Hi guys, welcome back to my YouTube channel. So ಇವತ್ತು ನಾವು ಆಹಾರ ಮೇಳಕ್ಕೆ ಬಂದಿದ್ವಿ. ಸೊ ನಾವೇನೇನು ತಿಂತೀವಿ, ಏನೇನು ತೊಗೊತೀವಿ ಅಂತ ತೋರಿಸ್ತೀನಿ ನಿಮಗೆ. ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಒಂದೊಂದು ಮಾಡೋಕ್ಕಾಗಿಲ್ಲ. ಸೊ ನೋಡೋಣ ಬನ್ನಿ. ಇದೇ ಆಹಾರ ಮೇಳ ಎಂಟ್ರೆನ್ಸ್. ನಾವು ಹೋದಾಗ ಅಷ್ಟೊಂದೇನು ರಶ್ ಇರಲಿಲ್ಲ, ಆಮೇಲೆ ತುಂಬ ರಶ್ ಆಗಿತ್ತು. ಇದೇ ನೋಡಿ, ತುಂಬ ಸ್ಟೋರ್ಸ್ ಇತ್ತು, ಒನ್ ಫಾರ್ಟಿ ಸ್ಟೋರ್ಸ್ ಇತ್ತು. ದಾವಣಗೆರೆ ಬೆಣ್ಣೆ ದೋಸೆ ತುಂಬ ಚೆನ್ನಾಗಿತ್ತು. ಫಸ್ಟ್ ನಾನು ಟ್ರೈ ಮಾಡಿದ್ದು ಪೊಟ್ಯಾಟೊ ಟ್ವಿಸ್ಟರ್, ಅದಂತೂ ತುಂಬ ಚೆನ್ನಾಗಿತ್ತು. ಅದು ಒಂದು ಸ್ಟೋರಲ್ಲಿ ಮಾತ್ರ ನಾನು ತೊಗೊಂಡಿದ್ದು, ತುಂಬ ಸ್ಟೋರ್ಸ್ ಇತ್ತು ಅಲ್ಲಿ. ನಾನು ತೊಗೊಂಡಿದ್ರಲ್ಲಿ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ಬಂದಿದ್ದು ನಮ್ಮ ಅಮ್ಮನ ಫೇವ್ರೆಟ್ ಮುಳಬಾಗಿಲು ದೋಸೆಗೆ. ಅದಂತೂ ಚೆನ್ನಾಗಿತ್ತು, ಫುಲ್ ಕ್ರಿಸ್ಪಿಯಾಗಿ ಎಷ್ಟು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾನು ಓರಿಯೋ ಮಿಲ್ಕ್ ಶೇಕ್ ನಂಗೆ ತುಂಬ ಇಷ್ಟ ಅಂತ ತೊಗೊಂಡೆ, ಚ ಅದು ಚೆನ್ನಾಗಿತ್ತು.
ಆ್ಯಕ್ಚುಲಿ ಇವತ್ತು ನಾವು ತಿಂದಿದ್ದೆಲ್ಲ
ನೆಕ್ಸ್ಟ್ ನಾನು ಇಲ್ಲಿ ಯಾವುದೋ ಪ್ರೋಗ್ರಾಮ್ ಥರ ಸಾಂಗ್ ಎಲ್ಲ ಹಾಡ್ಕೊಂಡಿದ್ರು, ಅಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇದ್ವಿ. ಇದನ್ನೆಲ್ಲ ನೋಡ್ತಾಯಿದ್ರೆ ನಂಗೆ ಚೈಲ್ಡ್ಹುಡ್ ಮೆಮೊರಿ ಬರ್ ಜ್ಞಾಪಕ ಬರ್ತಾಯಿತ್ತು. ಅವಾಗೆಲ್ಲ ನಾನು ಈ ಥರ ಗೇಮ್ಸ್ ಎಲ್ಲ ಆಡ್ತಾಯಿದ್ದೆ. ನಮ್ಮ ಅಮ್ಮನೂ ಅದೇ ಹೇಳ್ತಾಯಿದ್ರು, ಈ ಥರ ಗೇಮ್ಸ್ ಎಲ್ಲ ಎಷ್ಟು ಚೆನ್ನಾಗಿರ್ತಿತ್ತು ಅವಾಗ ಆಡ್ಬೇಕಾದ್ರೆ. ನೆಕ್ಸ್ಟ್ ನಾವು ಬಂದಿದ್ದು ನಾನ್ ವೆಜ್ ಕಡೆಗೆ. ಇದಂತೂ ಹೊಸಕೋಟೆ ಒರ್ಜಿನಲ್ ಬಿರಿಯಾನಿ ಅಂತ ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಒನ್ ಫಿಫ್ಟಿ ಕಾಂಬೋ ಟ್ರೈ ಮಾಡಿ. ನೆಕ್ಸ್ಟ್ ನಾವು ಬಂದಿದ್ದು ನೆಮ್ಮದಿ ಊಟಕ್ಕೆ. ಅಲ್ಲಿ ನಾವು ಕಬಾಬ್ ತೊಗೊಂಡ್ವಿ,
ಓಕೆ ಓಕೆ
ಅದು ಓಕೆ ಓಕೆ ಆಗಿತ್ತು.
ಬಂದು ಒಂದ್ಸಲ ಟ್ರೈ ಮಾಡಿ.
ಒಂದು ಸತಿ ಬಂದು ಟ್ರೈ ಮಾಡ್ಬೋದು. ನೆಕ್ಸ್ಟ್ ನಾವು ಹೋಗಿದ್ದು ಮಂಡ್ಯ ನಾಟಿ ಬಿರಿಯಾನಿ ಸ್ಟೈಲ್. ಅದಂತೂ ಚು ತುಂಬ ಚೆನ್ನಾಗಿತ್ತು, ಚಾಪ್ಸ್ ಕೂಡ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ಬಂದಿದ್ದು ಐಸ್ ಕ್ರೀಮ್ ಕಡೆಗೆ. ಐಸ್ ಕ್ರೀಮ್ ಇಲ್ಲದೆ ಹೋಗೋಕ್ಕಾಗಲ್ಲ ಅಲ್ಲ. ಇದು ಭಾಗ್ಯಲಕ್ಷ್ಮಿ ಐಸ್ ಕ್ರೀಮ್ ಅಂತ ತುಂಬ ಚೆನ್ನಾಗಿತ್ತು. ಗುಲ್ಕನ್ ಜೊತೆ ಐಸ್ ಕ್ರೀಮ್ ಕೊಡ್ತಾರೆ. ನಿಂಗೆ ನಂಗೆ ನಮಗಂತೂ all time favourite. Next lightings. ನಮ್ಮ ಮೈಸೂರು ದಸರಾ ಎಷ್ಟೊಂದು ಸುಂದರ ಅಲ್ವಾ? ಆ ಹಾ ಅಂತ ಹಾ ಸಾಂಗ್ ಇದೆಯಲ್ಲ ಅಲ್ವಾ, ಹಾಗೇ ಇದೆ ನಮ್ಮ ಮೈಸೂರು. ನಾವು ಪುಣ್ಯ ಮಾಡಿದ್ವಿ ಮೈಸೂರಲ್ಲಿ ಇರೋದಕ್ಕೆ. ಎಷ್ಟು ಸುಂದರ. ಈಗ ನಾವು ಮನೆಗೆ ಹೋಗ್ತಾ ಇದ್ವಿ. ಆನ್ the way lightings ನೋಡ್ಕೊಂಡು ಹಂಗೆ ಹೋದ್ವಿ. ಸಿಟಿಲೆಲ್ಲ ನೋಡೋಕ್ಕಾಗಲಿಲ್ಲ, ಆನ್ the way ಹಂಗೆ ಯಾವ್ಯಾವ ಲೈಟಿಂಗ್ಸ್ ಇದೆ ಎಲ್ಲ ನೋಡ್ಕೊಂಡು ಹೋದ್ವಿ. ಮೈಸೂರು ಸೂಪರಾಗಿದೆ. ಉಫ್, ಈಗ ನಾವು ಮನೆಗೆ ಬಂದ್ವಿ. ಫುಡ್ಡೆಲ್ಲ ಚೆನ್ನಾಗಿದ್ದು, ನಾವು ತಿಂದಿದ್ದೆಲ್ಲ ಚೆನ್ನಾಗಿತ್ತು. ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಮಿಕ್ಕಿದ್ದೆಲ್ಲ ಮಾಡೋಕ್ಕಾಗಿಲ್ಲ because ತುಂಬ ರಶ್ ಇತ್ತು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ subscribe to Saanvika Santosh YouTube channel.